All roads lead to Rome ಅಂತ ಹೇಳ್ತಾರೆ. ಹಂಗೆ ಕಾಶಿನಲ್ಲಿ ಎಲ್ಲ ರಸ್ತೆಗಳ ಕೊನೆಗೆ ಘಾಟಿಗೆ ಬಂದು ಸೇರುತ್ತೆ. ನಮ್ಮ ಜೀವನ ಕೂಡ ಹಾಗೆ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲಿ. ನಾವು ಎಲ್ಲಿಂದ ಹೊರಟ್ರೆ ಕೊನೆಗೆ ಘಾಟ್ಗೆ ಸೇರೋದು. ಅಲ್ಲಿ ನದಿ ಹರಿತಿರುತ್ತೆ ಗಂಗೆ, ಅವಳು ನಮ್ಮನ್ನ ಮತ್ತೊಂದು ಕಡೆ ಕರ್ಕೊಂಡು ಹೋಗಿ ಬಂದಿರ್ತಾಳೆ. ಹಿಮಾಲಯದಲ್ಲಿ ಯಾವುದು ಸ್ಥಿರವಾಗಿದೆ, ಮಂಜಾಗಿದೆ, ಋತುಚಕ್ರ ತಿರುಗುವುದು ಕಾಲನಿದೆ ಮರುಗುವುದು ಅನ್ನೋ ಹಾಗೆ ಆ ಮಂಜು ಕೂಡ ಕೊನೆಗೆ ಕರಗಿ ಮರಗಿ ಕರಗಿ ಜೀವನದಿಯಾಗಿ ಹರಡು ಹರಿಯುವಾಗ ಅದು ನಿರಂತರವಾಗಿ ಹರಿತಿರುತ್ತೆ. ಒಂದು ತಟಸ್ಥವಾದ ಹಿಮಾಲಯದಿಂದ ಹೊರಟ ನದಿ ಎಲ್ಲ ಬಗೆಗಳಲ್ಲೂ ಹತ್ತು ಇಳಿದು, ಎಲ್ಲ ಸಂಧಿಗೊಂದಿಗಳಲ್ಲಿ ಕೊರೆದು ಜಲಪಾತವಾಗಿ ಬಿದ್ದು, ದಾರಿ ಉದ್ದಕ್ಕೂ ನಾಗರಿಕ ನಾಗರಿಕತೆಗಳನ್ನ ಕಟ್ಟುಕೊಡ್ತಾ, ಅದನ್ನ ಬೆಳೆಸ್ತಾ ಹಾಗೆ ಅಳಿಸ್ತಾ ಎಲ್ಲವನ್ನೂ ಮಾಡ್ತಾ ಕೊನೆಗೆ ತಟಸ್ಥವಾದ ಸಮುದ್ರಕ್ಕೆ ಸೇರುತ್ತೆ. ಮನುಷ್ಯ ಬಹುಶಃ ಹಾಗೆ ಇರಬೇಕೇನೋ, ಒಳಗಿನ ತಟಸ್ಥತೆಯಿಂದ ಚಲನೆಗೆ ಶುರುವಾಗಿ ಮತ್ತೆ ಒಂದು ತಟಸ್ಥತೆಗೆ, ಎತ್ತರದಿಂದ ಆಳಕ್ಕೆ, ಎತ್ತರದಿಂದ ವಿಸ್ತಾರಕ್ಕೆ ಹೋಗಿ ಸೇರೋದೇ ಬಹುಶಃ ಜೀವನ ಅನ್ಸುತ್ತೆ. ಅದಕ್ಕೆ ಅದನ್ನ ಜೀವನದಿ ಅಂತ ಕರೀತಾರೆ. ನನಗಿಲ್ಲಿ ಬಂದಾಗ ಈ ದಾರಿ ಅದೇ ಅನ್ನಿಸ್ತಾ ಇತ್ತು, All roads lead to Rome ಅನ್ನೋ ಹಾಗೆ ನಮ್ಮ ಪ್ರತಿಯೊಬ್ಬನ ನಡೆಯು ಅದು ಸಾವಿನ ಕಡೆಗಿರಬೇಕು. ದೈಹಿಕ ಸಾವು ನಾವು ಬೇಡ ಅಂದ್ರೂ ಅದು ಬರ್ತಿರುತ್ತೆ. ಆದ್ರೆ ನನ್ನ ಅಹಂಕಾರದ ಸಾವು, ಅಜ್ಞಾನದ ಸಾವು, ಮಾಯೆಯ ಸಾವು, ಆ ಸಾವಿನ ಕಡೆಗೆ ನಡೆದಾಗ ಆ ಸಾವಿನ ಒಳಗಿಂದ ಹೊಸ ಹುಟ್ಟು ನಮ್ಮನ್ನ ಅಪ್ಕೊಳ್ಳುತ್ತೆ. ಆಗ ನಾವು ದ್ವಿಜರಾಗ್ತೀವಿ, ಇಂತಹ ಅದ್ಭುತವಾದ ಗಂಗೆಗೆ ನಾವು ಸೇರ್ತೀವಿ ಅಂತ ನನ್ನ ನಂಬಿಕೆ.